News eighteen Kannada ದಿಂದ ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನ್ಯೂ ಸುಮಾರು ಎರಡು ಕೋಟಿ ಹಣ ಲೂಟಿ ಮಾಡಿರುವಂತದ್ದು ಅಧಿಕಾರಿಗಳು ಎರಡು ಕೋಟಿ ಹಣ ಲೂಟಿ ಮಾಡಿದ್ದಾರೆ. ವಾಲ್ಮೀಕಿ ನಿಗಮದ ಬಳಿಕ ಮತ್ತೊಂದು ದೊಡ್ಡ ಹಗರಣ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಈಗ ಆಲ್ರೆಡಿ ಸಾಕಷ್ಟು ಹಗರಣಗಳು ವರದಿ ಆಗಿದಾವೆ. ಆದ್ರೆ ಮೇನ್ ಮೇನ್ ಆಗಿ ನೋಡ್ತಾ ಹೋದಾದ್ರೆ ಇತ್ತೀಚೆಗೆ ಸಿದ್ದರಾಮಯ್ಯನವರ ಗೌರ್ಮೆಂಟ್ ಅಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ವಾಲ್ಮೀಕಿ ಹಗರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇತ್ತು. ಅದಾದ್ಮೇಲೆ ಮುಡಾ ಹಗರಣ ಸದ್ದು ಮಾಡ್ತಾ ಇತ್ತು. ಈಗ ಮತ್ತೊಂದು ಮುಜರಾಯಿ ಇಲಾಖೆದು ಎರಡು ಕೋಟಿ ಹಣ ಹೊಡೆದಿರುವಂತದ್ದು. ಮುಜರಾಯಿ ಇಲಾಖೆಯಲ್ಲಿ ಕೋಟಿ ಕೋಟಿ ಲೂಟಿಯನ್ನ ಮಾಡಲಾಗಿದೆ. ಅದು ರಾಯಚೂರು ಜಿಲ್ಲೆಯಲ್ಲಿ ಒಂದೇ ಕಡೆ, ನಾವು ಇಡೀ ರಾಜ್ಯದ ಮುಜರಾಯಿ ಇಲಾಖೆ ಸೇರಿಸಿ ಹೇಳ್ತಾ ಇರೋದಲ್ಲ, ರಾಯಚೂರು ಜಿಲ್ಲೆಯಲ್ಲಿ ನಡೆದಿರುವಂತಹ ಹಗರಣ ಇದು. ಲಿಂಗಸಗೂರಿನ ಅಧಿಕಾರಿಗಳಿಂದಲೇ ವಂಚನೆಯನ್ನ ಮಾಡಲಾಗಿದೆ. ಸುಮಾರು ಒಂದು ಕೋಟಿ ಎಂಬತ್ತೇಳು ಲಕ್ಷ ಹಣ ಲೂಟಿ ಮಾಡಲಾಗಿದೆ. ಕೆನರಾ ಬ್ಯಾಂಕ್ ಸಿಬ್ಬಂದಿಯೊಂದಿಗೆ ಶಾಮೀಲಾಗಿ ಲೂಟಿಯನ್ನ ಮಾಡಲಾಗಿರುವಂತದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮುಜರಾಯಿ ಅರ್ಚಕರಿಗೆ ಸೇರ್ಬೇಕಾದಂತ ಹಣ ಅದು, ಅರ್ಚಕರಿಗೆ ಕೊಡಬೇಕಾಗಿದ್ದಂತ ಹಣ, ಅದನ್ನು ಲೂಟಿ ಮಾಡಿದ್ದಾರೆ. ತಹಶೀಲ್ದಾರ್ ಕಚೇರಿಯ ಎಸ್ ಡಿ ಎ ಯಲ್ಲಪ್ಪನಿಂದ ಈ ಹಣವನ್ನ ಲೂಟಿ ಮಾಡಲಾಗಿದೆ. ಎಸ್ ಡಿ ಎ ಯಲ್ಲಪ್ಪನಿಂದ ಲೂಟಿ. ತಹಶೀಲ್ದಾರ್ ಕಚೇರಿಯಲ್ಲಿ ವರ್ಕ್ ಮಾಡ್ತಾ ಇರುವಂತವನು, ಅವನ ಹಿಂದೆ ಯಾರ್ಯಾರಿದ್ದಾರೋ ಏನೋ, ಮೇನ ಕಾಣಿಸುವಂಥದ್ದು ಇವನು, ಆದ್ರೆ ಹಿಂದೆ ಇರುವಂತವ್ರು ಸಹಜವಾಗಿ ಆತನಿಗೆ ಸಪೋರ್ಟ್ ಮಾಡಿರ್ತಾರೆ. ನೀನ್ ದುಡ್ಡು ಹೊಡಿಯಪ್ಪ, ನಮಗೂ ಇಷ್ಟಿಷ್ಟ ಹಾಕ್ಬಿಡು, ಕೈ ಕೊಟ್ಬಿಡು ಅಂತ ಹೇಳಿರ್ತಾರಲ್ಲ, ಅದಕ್ಕೆ ಹಿಂಗೆ ಎರಡು ಕೋಟಿ, ಅದೇನು ಹತ್ತು ಲಕ್ಷ ಐದು ಲಕ್ಷ ದುಡ್ಡ, ಎರಡು ಕೋಟಿ ಹಣ ಯಾರ ಗಮನಕ್ಕೂ ಬರ್ದಲೇ ಈ ರೀತಿಯಾಗಿ ಮಾಡ್ಲಿಕ್ಕಾಗತ್ತಾ? ತಹಶೀಲ್ದಾರ್ ಅಕೌಂಟ್ನಲ್ಲಿದ್ದಂಥ ಮುಜರಾಯಿ ಹಣ ಎಸ್ ಡಿ ಎ ಸೇರಿ ಬ್ಯಾಂಕ್ ಅಧಿಕಾರಿಗಳಿಂದ ಹಣ ದುರ್ಬಳಕೆ ಮಾಡಿಕೊಳ್ಳಲಾಗಿದೆಯಾ ಅನ್ನುವಂಥ ಪ್ರಶ್ನೆ ಇದೆ. ಈಗ ಮಗಳು ಮಗನ ಹೆಸರಿಗೆ ಹಣ ಟ್ರಾನ್ಸ್ಫರ್ ಮಾಡಿರುವಂಥದ್ದು ಎಸ್ ಡಿ ಎ ಯಲ್ಲಪ್ಪ. ದ್ವಿತೀಯ ದರ್ಜೆ ಸಹಾಯಕ ಯಲ್ಲಪ್ಪ ಮೇಲೆ ಆರೋಪ ಹೊರಿಸಿ ಕೈ ತೊಳೆದುಕೊಳ್ಳಿಕ್ಕೆ ಸಂಚನ್ನ ಮಾಡಲಾಗ್ತಾ ಇದೆ. ಈ ಬಗ್ಗೆ ಮಾಹಿತಿ ಸಿಗುತ್ತಲೇ ತಹಶೀಲ್ದಾರ್ಗೆ A C Basavannappa Kalashetti full class ಅನ್ನ ತಗೊಂಡಿದ್ದಾರಂತೆ. ಯಾರ್ಯಾರ ಇನ್ವಾಲ್ವ್ಮೆಂಟ್ ಇದೆಯೋ ಏನೋ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಒಂದು ಕೋಟಿ ಎಂಬತ್ತೇಳು ಲಕ್ಷ, ಏ ಒಂದು ಕೋಟಿ ಎಂಬತ್ತೇಳು ಲಕ್ಷ ಅಲ್ವಾ ಅಂತ ಅನ್ಕೊಬೋದು. ಯಾಕೆಂದ್ರೆ ಇವಾಗೆಲ್ಲ ಆಗೋದೆಲ್ಲ ಸಾವಿರಾರು ಕೋಟಿ ಹಗರಣಗಳೇ ಅಲ್ವಾ. ಸೊ ಹೀಗಾಗಿ ಇದ್ಯಾವ್ದ್ರ ಎರಡು ಕೋಟಿ ಅನ್ಬೋದು. ಒಂದೊಂದು ರೂಪಾಯಿ ಕೂಡ ಸಾರ್ವಜನಿಕರ ದುಡ್ಡು, ಯಾವನ್ ಒಂದು ರೂಪಾಯಿ ಕದ್ರೂ ಕೂಡ ಅದು ಕಳ್ತನನ್ನೇ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಇದೆಲ್ಲದ್ರ ಬಗ್ಗೆ ನಮ್ಮ ರಾಯಚೂರಿನ ಪ್ರತಿನಿಧಿ ವಿಶ್ವನಾಥ್ ಹೂಗಾರ್. ವಿಶ್ವನಾಥ್, ನೋಡ್ತಾ ಇದ್ವಿ ಈಗ ಆಲ್ರೆಡಿ ಸಾಕಷ್ಟು ಹಗರಣಗಳು ಸದ್ದನ ಮಾಡ್ತಾ ಇತ್ತು. ಬರೀ ರಾಯಚೂರು ಒಂದರಲ್ಲೇ ಮುಜರಾಯಿ ಇಲಾಖೆಯಲ್ಲಿ ಒಂದು ಕೋಟಿ ಎಂಬತ್ತೇಳು ಲಕ್ಷ ಅಂದ್ರೆ ಏನರ್ಥ? ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ? ಹೇಗೆ ಬರೀ ಎಸ್ ಡಿ ಎ ಒಬ್ಬನ್ ಮಾತ್ರ ಇಲ್ಲಿ ತಗ್ಲಾಕುವಂತ ಕೆಲಸವನ್ನ ಮಾಡ್ಲಾಗ್ತದೆ? ಬ್ಯಾಂಕ್ ಅಧಿಕಾರಿಗಳು ಹಾಗೆ ಎಸ್ ಡಿ ಎ ಮೇಲಿ ಮೇಲಿನ ಅಧಿಕಾರಿಗಳ ಒಂದು ಪಾತ್ರ ಯಾವ ರೀತಿಯಾಗಿದೆ? ಏನೆಲ್ಲ ಆರೋಪಗಳು ಕೇಳಿ ಬರ್ತಾ ಇದೆ ಇದರಲ್ಲಿ?
ಪೃಥ್ವಿ, ರಾಯಚೂರು ಜಿಲ್ಲೆಯ Lingasugur ತಾಲೂಕಿನ ಕಂದಾಯ ಕಚೇರಿ ನಡೆದಿರತಕ್ಕಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ಸುದ್ದಿ ಇದು.
ನ್ಯೂಸ್ ಏಟೀನ್ ಹೆಕ್ಕಿ ತೆಗೆದಿರ್ತಕ್ಕಂತಹ ಈ ಒಂದು ಸುದ್ದಿಯಲ್ಲಿ ನಮಗೆ ದೊರೆತಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಇದುವರೆಗೆ ಮುಜರಾಯಿ ಇಲಾಖೆಯ ಖಾತೆಯಲ್ಲಿರ್ತಕ್ಕಂಥ ಅರ್ಚಕರಿಗೆ, ಅಂದ್ರೆ ಮುಜರಾಯಿ ಇಲಾಖೆಯ ದೇವಸ್ಥಾನಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅರ್ಚಕರಿಗೆ ಕೊಡಬೇಕಾದಂತಹ ಹಣ ಏನ್ ಬರ್ತದೆ ಆ ಸರ್ಕಾರದಿಂದ, ಹಾಗೆ ಬಂದಿರತಕ್ಕಂತಹ ಹಣ ಖಾತೆಯಲ್ಲಿತ್ತು. ಒಂದು ಕೋಟಿ ಎಂಬತ್ತೇಳು ಲಕ್ಷಕ್ಕೂ ಹೆಚ್ಚು ಹಣವನ್ನ ಇವತ್ತು ಈ ಅಧಿಕಾರಿಗಳು ಕೊಳ್ಳೆ ಹೊಡೆದಿರ್ತಕ್ಕಂಥದ್ದು. ಈಗ ದ್ವಿತೀಯ ದರ್ಜೆ ಸಹಾಯಕ ಯಲ್ಲಪ್ಪ ಎನ್ನುವಂತಹ ವ್ಯಕ್ತಿ ರಾಯ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ತಹಶೀಲ್ ಕಚೇರಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಈ ವ್ಯಕ್ತಿ, ಈತ ಸೆಕ್ಷನ್ ಆಫೀಸರ್ ಆಗಿರ್ತಾನೆ. ಈತ ಆ ಆ ಒಂದು ಲಿಂಗಸಗೂರು ಪಟ್ಟಣದಲ್ಲಿರ್ತಕ್ಕಂಥ ಸ್ಥಳೀಯ
ಓಕೆ, ಸಂಪರ್ಕ ಡಿಸ್ಟರ್ಬೆನ್ಸ್ ಇದೆ, ಮತ್ತಷ್ಟು ಮಾಹಿತಿಯನ್ನ ನೆಕ್ಸ್ಟ್ ಪಡ್ಕೊಳ್ತಾ ಹೋಗ್ತೀನಿ. ಎಸ್, ನಮ್ಮ ಪ್ರತಿನಿಧಿ ಎಕ್ಸ್ಕ್ಲೂಸಿವ್ ಆಗಿ ಈ ಒಂದು ಪ್ರಕರಣದ ವರದಿಯನ್ನ ಮಾಡಿರುವಂತದ್ದು. ನ್ಯೂಸ್ ಏಟೀನ್ ಈ ಒಂದು ಪ್ರಕರಣವನ್ನ ಇಲ್ಲಿಗೆ ಬಿಡೋದಿಲ್ಲ. ಯಾರ್ಯಾರಿಗೆ ಯಾವ್ಯಾವ ರೀತಿಯಾಗಿ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡಬೇಕು ಅದನ್ನ ತಲುಪಿಸುವಂತ ಕೆಲಸ ಮಾಡ್ತೀವಿ. ಹಾಗೆ ತನಿಖೆ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನುವಂಥದ್ದನ್ನ ಕೂಡ ನೋಡ್ಬೇಕಾಗತ್ತೆ. Because ಈ ಪ್ರಕರಣದಲ್ಲಿ ಸಾಕಷ್ಟು ಅಧಿಕಾರಿಗಳು ಭಾಗಿಯಾಗಿರುವಂತ ಹಿನ್ನೆಲೆಯಲ್ಲಿ ದೊಡ್ಡ ಅಮೌಂಟ್ ಅನ್ನ ಇಲ್ಲಿ ಲಪ್ಟಾಯಿಸಿರುವಂತದ್ದು. ಏನಾಗಿದೆ ಕಾದ್ ನೋಡೋಣ.